ನೋಡಿ ಇಲ್ಲೊಂದ್ ಜೊತೆ ಬಂಡೂರ್ ಮರಿಯವೆ, ಏನ್ ಚೆನ್ನಾಗವೆ ನೋಡಿ ಒಂದ್ ಜೊತೆ.
Mandya special ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ಕಿರುಗಾವಲು ಬಂಡೂರ್ ಟಗರು ಸಂತೆಗೆ. ಬನ್ನಿ, ಇದು ಪ್ರತಿ ಶನಿವಾರ ಬೆಳಗಿನ ಜಾವ ಐದು ಗಂಟೆಗೆ ನಡೆಯುವಂಥ ಸಂತೆ. ಇವತ್ತು ಬಜಾರ್ ಏನೈತೆ, ಬಜೆಟ್ ಏನೈತೆ, ಫುಲ್ಲು ಅಪ್ಡೇಟ್ ಮಾಡ್ತೀನಿ ಬನ್ನಿ.
ನೋಡಿ ಇಲ್ಲೊಂದ್ ಜೊತೆ ಬಂಡೂರ್ ಮರಿಯವೆ, ಏನ್ ಚೆನ್ನಾಗವೆ ನೋಡಿ ಒಂದ್ ಜೊತೆ. ಅವರು ಅವ್ರ ಜೊತೆ ಮಾತಾಡೋದು ಬನ್ನಿ. ಅಣ್ಣ, ಯಾವ ಊರವರು? ಮಾಗ್ನಳ್ಳಿಯವರು. ಅಣ್ಣ, ಈ ಮರಿಗಳಿಗೆ ಏನ್ ಹೇಳ್ತಾ ಇದೀರಿ? ಇಪ್ಪತ್ತೆಂಟೂವರೆ ಸಾವಿರ ಹೇಳ್ದವ್ರು ಇವರು ಒಂದ್ ಜೊತೆಗೆ. ಅಣ್ಣ, ನಿಮ್ಮ ಹೆಸರು? ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತವಣ್ಣ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. Eight zero seven three eight three double zero seven zero. ಯಾವಾಗಲೂ ಸಿಗ್ತವೆ ತಾನೆ ನಿಮ್ಮ ಹತ್ರ ಮರಿ? ನೋಡಿ, ಇವ್ರ ಹತ್ರ ಯಾವಾಗಲೂ ಸಿಗ್ತವಂತೆ ಮರಿ. ನೋಡಿ ಏನ್ ಚೆನ್ನಾಗವೆ. ಕಾಲ್ ಮಾಡಿ ಅವರು ನಿಮ್ಮ. ಇಲ್ಲಿ ಬಂಡೂರು ಟಗರು ಕ್ರಾಸ್ ಮರಿಗಳು ಬಂದವೆ. ಅವ್ರು ಇಲ್ಲೇ ಅವ್ರೆ, ಬನ್ನಿ ಮಾತಾಡೋದ. ಅಣ್ಣ, ಯಾವ ಊರವರು?
ಅಣ್ಣ ಕಿರ್ಗೋಲ ಅಣ್ಣ.
ಕಿರ್ಗಾವಲು. ನಿಮ್ಮ ಹೆಸರು?
ಮನೀಶ್ ಅಂತ.
ಆ ಮನೀಶು.
ಮನೀಶ್.
ಅಣ್ಣ, ಟ ಈ ಒಂದು ಜೊತೆ ಟಗರಿಗೆ ಏನೇನು ಬೆಲೆ ಹೇಳ್ತಾ ಇದೀರಿ?
ಅಣ್ಣ ಎಪ್ಪತ್ತೈದು ಸಾವಿರ ಅಣ್ಣ.
ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ. ಅಣ್ಣ, ನಿಮ್ಮ ಹತ್ರ ಯಾವಾಗಲೂ ಟಗರು ಸಿಗ್ತಾವ?
ಸಿಗ್ತೇವೆ ಅಣ್ಣ.
ಸಿಗ್ತವೆ. ಯಾವ ಊರು ಅಂದ್ರೆ ನೀವು?
ಕಿರ್ಗವಲ್ಲು
ಕಿರ್ಗಾವಲು. ನೋಡಿ, ಕಿರ್ಗಾವಲ್ ಅಂತೆ ಇವ್ರ ಹತ್ರ. ಇವಕ್ಕೆ ಜೊತೆಗೆ ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ. ಮನೆಯವ್ರ ಜೊತೆ ಮಾತಾಡಮ್ಮ. ಅಣ್ಣ, ಯಾವಾಗಲೂ ನಿಮ್ಮ ಹತ್ರ ಮರಿ ಸಿಗ್ತವೆ ತಾನೆ?
ಸಿಗ್ತೇವೆ ಅಣ್ಣ.
ಕ್ರಾಸು, ಒರ್ಜಿನ ಬಂಡೂರು ಸಿಗ್ತವೆ, ಪ್ಯೂವರ್ ಬಂಡೂರು ಸಿಗ್ತವೆ.
ಕ್ರಾಸ್ ಸಿಗ್ತವೆ, ಬಂಡೂರು ಸಿಗ್ತದೆ, ಪ್ಯೂರ್ ಬಂಡೂರು ಸಿಗ್ತದೆ.
ಹಾಂ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನನ್ ಬೇಡ ಅಣ್ಣ, ನನ್ನ ತಮ್ಮಂದು ಹೇಳ್ತೀನಿ.
ಹಾಂ ಹೇಳಿ ಅಣ್ಣ. ನಿಮ್ಮ ತಮ್ಮನ ಹೆಸರು ಅಣ್ಣ?
ಉಲ್ಲಾಸ್ ಅಂತ ಅಣ್ಣ.
ಉಲ್ಲಾಸು. ನೋಡಿ, ಉಲ್ಲಾಸ್ ಅನ್ನೋರು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗೋರಲ್ಲ, ಅವರ ಬ್ರದರ್ ಅಂತ ಇವರು. ಅವ್ರ ನಂಬರ್ ಹೇಳ್ತಾರೆ ನೋಡಿ.
Eight four three one seven two one six four six.
Eight four three one seven two one six four six. ನೋಡಿ, ಒಳ್ಳೆ ಪ್ಯೂರ್ ಮರಿ, ಕ್ರಾಸ್ ಮರಿ ಸಿಗ್ತವೆ. ಉಲ್ಲಾಸ್ ಅಂತಾರ ಅವ್ರ ಬ್ರದರ್ದು ಇದು. ಇಲ್ಲಿ ಒಳ್ಳೆ ಬಂಡೂರು ಕ್ರಾಸ್ ಮರಿಗಳು ಬಂದವೆ ಸಾಕು ಅಂತವ್ರಿಗೆ. ನೋಡಿ, ಅವರು ಅವ್ರ ಹತ್ರ ಮಾತಾಡೋದು ಬನ್ನಿ. ಅಣ್ಣ, ಯಾವ ಊರವರು?
ದೇಶಗಳಿಗಪ್ಪ.
ದೇಶಬಳ್ಳಿ. ಅಣ್ಣ, ಮರಿಗೆ ಜೊತೆಗೆ ಏನು ಬೆಲೆ ಹೇಳ್ತಾ ಇದೀರಿ?
ಜೊತೆಗೆ ಇಪ್ಪತ್ತೈದು ಮೂವತ್ತು.
ಜೊತೆಗೆ ಇಪ್ಪತ್ತೈದು ಮೂವತ್ತು. ಅಣ್ಣ, ಕ್ರಾಸು ಬಂಡು ಒರಿಜಿನಲ್ ನಿಮ್ಮ ಹತ್ರ ಸಿಗ್ತವಾ? ನಿಮ್ಮ ಹೆಸರು?
ನಿಂಗೇಗೌಡ ಅಂತ.
ನಿಂಗೇಗೌಡ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine six two zero
Nine six two zero
six zero eight three eight three.
six zero eight three eight three. ನೋಡಿ, ಯಾವಾಗಲೂ ಇವ್ರ ಹತ್ರ ಮರಿ ಸಿಗ್ತವಂತೆ. ಯಾವಾಗಲೂ ಸಿಗ್ತವೆ ಅಣ್ಣ?
ಸಿಗ್ತವಣ್ಣ ಯಾವಾಗಲೂ.
ನೋಡಿ, ಯಾವಾಗಲೂ ಸಿಗ್ತವಂತೆ. ನೋಡಿ, ಕಾಲ್ ಮಾಡಿ ಅವ್ರಿಗೆ ಬೇಕು ಅಂದ್ರೆ ನಿಮ್ಗೆ ಎಷ್ಟು ಒಳ್ಳೆ ಬಂಡೂರು ಪ್ಯೂರ್ ಮರಿ ಬಂದದೆ ನೋಡಿ, ಅವು ಐತೆ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ನೋಡಿ, ಇದು ಗಂಡು ಮರಿ ಐತೆ ನೋಡಿ ಇಲ್ಲಿ, ಇದು ಪ್ಯೂರು. ಅಣ್ಣ, ಏನ್ ಬೆಲೆ ಹೇಳ್ತಾ ಇದ್ರಿ ಮರಿಗೆ?
ಇಪ್ಪತ್ತೊಂದುವರೆ ಹೇಳ್ತಾನೆ ಅಣ್ಣ.
ಇಪ್ಪತ್ತೊಂದುವರೆ ಸಾವಿರ ಹೇಳ್ತಾರೆ. ನೋಡಿ, ಏನ್ ಸಖತ್ತಾಗದೆ ಮರಿ. ಅಣ್ಣ, ಯಾವ ಊರವ್ರು ನೀವು?
ಮಾಗ್ನಳ್ಳಿ ಅಣ್ಣ.
ಮಾಗ್ನಳ್ಳಿ. ಅಣ್ಣ, ನಿಮ್ಮ ಹೆಸರು?
ಸಿದ್ದೇಶ್ ಅಂತ.
ಸಿದ್ದೇಶು. ಯಾವಾಗಲೂ ನಿಮ್ಮ ಹತ್ರ ಮರಿ ಸಿಗ್ತವಾ?
ಮರಿ ಸಿಗ್ತಾವಣ್ಣ.
ಮರಿ ಸಿಗ್ತವೆ. ನೋಡಿ, ಯಾವಾಗಲೂ ಸಿಗ್ತವಂತೆ. ನೋಡಿ, ಅವ್ರದ್ದೇ ಇಲ್ಲೊಂದು ಮರಿ ಐತೆ, ಟ್ವೆಂಟಿ ಫೋರ್ hours ಅಂತೆ.
ಟ್ವೆಂಟಿ ಫೋರ್ ಅವರ್ಸ್.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಅರವತ್ತ್ಮೂರು ಅರವತ್ತಾರು ಎಪ್ಪತ್ತು ಎಪ್ಪತ್ತು ಹದಿನಾರು ಡಬಲ್ ನಾಲ್ಕು.
ಅರವತ್ತ್ಮೂರು ಅರವತ್ತಾರು ಎಪ್ಪತ್ತಾ ಎಪ್ ಎಪ್ಪತ್ತು ಹದಿನಾರು ಡಬಲ್ ನಾಲ್ಕಂತೆ. ನೋಡಿ, ಯಾವಾಗಲೂ ಮರಿ ಸಿಗ್ತವಂತೆ. ಒಳ್ಳೆ ಮರಿ ಐತೆ ಹೊರತು, ಒಳ್ಳೆ ಕಲೆಕ್ಷನ್ ಮರಿ.
ಒಂಥರ ಒಳಗೆ ನಾಟಿ ಮರಿ ಬಂದೈತೆ ನೋಡಿ, ಒಳ್ಳೆ ಕಲೆಕ್ಷನ್ ಮರಿ, ನಾಟಿ ಮರಿಗಳು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಅಣ್ಣ, ಜೊತೆಗೆ ಏನು ಹೇಳ್ತಿದ್ರಿ?
ಅಣ್ಣ ಜೊತೆಗೆ ಜೊತೆಗೆ ಹದಿನೈದುವರೆ ಹದಿನಾರು.
ಜೊತೆಗೆ ಹದಿನೈದುವರೆ ಸಾವಿರ, ಹದಿನಾರು ಸಾವಿರ ಹೇಳ್ತಾರೆ. ಮರಿ ಸುಮಾರು ದೊಡ್ಡ ಮರಿಗಳೇ. ಅಣ್ಣ, ನಿಮ್ಮ ಹೆಸರು?
ರಾಜು ಅಂತ ಅಣ್ಣ.
ರಾಜು. ಅಣ್ಣ, ನಿಮ್ಮ ಊರು?
ಅಣ್ಣ ದೇಶವಾಳಿ.
ದೇಶವಳ್ಳಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಅಣ್ಣ nine double zero eight double seven double six three four.
Nine double zero eight double seven double six three four. ಅಣ್ಣ, ಯಾವಾಗ ನಿಮ್ಮ ಹತ್ರ ಮರಿ ಸಿಗ್ತವೆ? ಫೋನ್ ಮಾಡಿದ್ರೆ ಕೊಡ್ತೀರಿ. ಯಾವಾಗ ಸಿಗ್ತವೆ ಅಂತ ನೋಡಿ ಮರಿಗಳು. ಟ್ವೆಂಟಿ ಫೋರ್ ಅವರ್ಸು ನೋಡಿ. ಸಾಕು ಅಂತಾರ ಫಾರಮ್ಗೆ ಹೋಯ್ತವೆ ಮರಿಗಳು. ಒಳ್ಳೆ ಮ್, ಬಂಡೂರ್ ಮರಿ, ಕ್ರಾಸ್ ಮರಿ, ಪಿ ಇಲ್ಲೊಂದು ಪ್ಯೂರ್ ಬಂಡೂರ್ ಮರಿ ಇದೆ ನೋಡಿ. ನೋಡಿ, ಅವ್ರ ಜೊತೆ ಮಾತಾಡ್ದ. ಅಣ್ಣ, ಯಾವ ಊರವ್ರು ಅಣ್ಣ?
ಅಣ್ಣ ನಾವು ಮಾಗ್ನಳ್ಳಿಯವರು ಅಣ್ಣ.
ಮಾಗ್ನಳ್ಳಿಯವರು. ಅಣ್ಣ, ಮರಿಗೆ ಏನ್ ಬೆಲೆ ಹೇಳ್ತಾ ಇದ್ದು ಪ್ಯೂರ್ ಮರಿಗೆ ಅದಕ್ಕೆ?
ಪ್ಯೂರ್ ಮರಿಗಣ ಹದಿನೈದು ಸಾವಿರ ಹೇಳ್ತೀವಿ ನೋಡತ್ತ.
ನೋಡಿ, ಈ ಮರಿ ಪ್ಯೂರ್ ಮರಿಗೆ ಹದಿನೈದು ಸಾವಿರ ಹೇಳ್ತವ್ರೆ. ಅಣ್ಣ, ನಿಮ್ಮ ಹೆಸರು?
ಇಸ್ಕಂಟ ಅಂತ ಅಣ್ಣ.
ವಿಸ್ಕಂಠ. ಅಣ್ಣ, ಯಾವಾಗಲೂ ನಿಮ್ಮ ಹತ್ರ ಮರಿ ಸಿಗ್ತಾವ?
ಯಾವಾಗಲೂ ಸಿಗ್ತಾವಣ್ಣ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight zero five zero two six five six seven six.
Eight zero five zero two six five five six seven six. ನೋಡಿ, ಅವರೇ ಎಲ್ಲಾನು ಡಿಸೈನ್ ಎಲ್ಲ ಮಾಡಲಿ. ಬಂಡೂರ್ ಕುರಿ, ಕ್ರಾಸ್ ಕುರಿ, ಬರಡು ಕುರಿ, ಪ್ಯೂರ್ ಬಂಡೂರ್ ಕುರಿ, ತೆನೆ ಕುರಿ, ಮರಿ ಕುರಿ ಎಲ್ಲ ಸಿಗ್ತವೆ. ಬನ್ನಿ ಮಾತಾಡೋದು ಅವ್ರ ಜೊತೆ. ಅಣ್ಣ, ಯಾವೂರವರು?
ನಾವು ಹೊಸ್ಕೊಪ್ಲು ಅಣ್ಣ.
ಹೊಸ್ಕೊಪ್ಲು. ಅಣ್ಣ, ನಿಮ್ಮ ಹತ್ರ ಎಲ್ಲ ಮರಿಗಳು ಸಿಗ್ತವ?
ಎಲ್ಲ ಮರಿ ಸಿಗ್ತಾವಣ್ಣ.
ತೆನೆ ಕುರಿ, ಪ್ಯೂವರು, ಕ್ರಾಸ್ ಮರಿ, ತೆನೆ ಕುರಿ, ಕ್ರಾಸ್ ಮರಿ ಅಂತ ಎಲ್ಲ ಸಿಗ್ತಾವಂತೆ ಇವ್ರ ಹತ್ರ.
ಎಲ್ಲ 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 ಸಿಗ್
ನೋಡಿ ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊತೀರ ಬಂದ್ರೆ? ನಿಮ್ಮ ಹೆಸರು ಅಣ್ಣ?
ಬಂದ್ರೆ ಮಾಡ್ಕೊಡ್ತೀವಿ ಅಣ್ಣ. ನಂದೀಶ್ ಅಂದ್ಬಿಟ್ಟು.
ನಂದೀಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight zero nine five four eight zero seven five two.
Eight zero nine five four eight zero seven five two. ಅಣ್ಣ, ಹೆಚ್- ಆ, ಹೆಚ್ಚು ಕಮ್ಮಿ ಮಾಡ್ಕೊಡಿ ಬಂದರೆ. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಇವ್ರ ಹತ್ರ ಒಳ್ಳೊಳ್ಳೆ ಕುರಿಗಳವೆ ನೋಡಿ. ಬಂಡೂರು ಟಗರು ಪ್ಯೂರ್ ಮರಿ ಬಂದೈತೆ, ಒಳ್ಳೆ ಚೆನ್ನಾಗೈತೆ. ಇದು ಅವ್ರದೇ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ ಮರಿಗೆ?
ಅಣ್ಣ ಜೊತೆಗೆ ಹೇಳು, ಸಿಂಗಲ್ ಹೇಳು.
ಸಿಂಗಲ್ ಹೇಳಿ.
ಅಣ್ಣ ಸಿಂಗಲ್ ಇದು ಇಪ್ಪತ್ತೆಂಟು ಸಾವಿರ ಹೇಳ್ತಾನೆ ಅಣ್ಣ.
ಇಪ್ಪತ್ತೆಂಟು ಸಾವಿರ ಹೇಳ್ತಾವ್ರೆ ಈ ಮರಿಗೆ.
ಅಣ್ಣ ಇನ್ನೂ ಅಲ್ಲ ಆಗೋಲ್ಲ, ಇನ್ನೂ ಆರು ತಿಂಗಳಲ್ಲೂ ಗ್ಯಾರಂಟಿ ಕೊಡ್ತೀನಿ
ಅಣ್ಣ, ಇನ್ನೂ ಅಲ್ಲಾಗಿಲ್ವಂತೆ, ಇನ್ನು ಆರು ತಿಂಗಳು ಅಲ್ಲಿಗೆ ಗ್ಯಾರಂಟಿ ಕೊಟ್ಟಾರಂತೆ.
ನೋಡೋಣ. ಯಾವ ಸೈಜ್ ಇತ್ತು, ಯಾವ ತೂಕ ಇತ್ತು, ಲೆಂತ್ ಹೆಂಗೈತೆ ನೋಡಿ.
ನೋಡಿ ಸೈಜ್ ನೋಡಿ, ಲೆಂತ್ ಒಳ್ಳೆ ಸಖತ್ತಾಗೈತೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾಂ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ.
ನಿಮ್ಮ ಹೆಸರು?
ಅಣ್ಣ ಲಿಖಿತ್ ಅಂತ.
ಲಿಖಿತು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine seven four double zero double nine five four five.
Nine seven four double zero double nine five four five. ನೋಡಿ, ಕಾಲ್ ಮಾಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಇವ್ರ ಹತ್ರ ಒಳ್ಳೆ ಟಗರು ಮರಿಗಳು ಸಿಗ್ತವೆ. ಇದು ಅವ್ರದೇನೆ.
Pure ಮರಿ ನೋಡೋಣ, ಅದು ಅದು ಮರಿ ತೋರಿಸ್ತೀರಣ್ಣ.
ಬನ್ನಿ ಬಣ್ಣ. ಅಣ್ಣ, ಇದಕ್ಕೇನು ಹೇಳಿರಿ?
ಅಣ್ಣ ಇದಕ್ಕೆ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಅಣ್ಣ.
ಇದಕ್ಕೆ ಇಪ್ಪತ್ತೈದು ಸಾವಿರ ಹೇಳ್ತಾರಂತೆ ಅಣ್ಣ. ಇದು ಅಲ್ಲೂ ನೋಡಿ, ಕಾಲು ಕಾಲು ನೋಡಿ ಏನು ಸೈಜ್ ಐತೆ.
ನೋಡೋಣ ಮಂಡಿ ನೋಡೋಣ, ಕಾಲು ನೋಡೋಣ, ಕಾಲು ತುಂಬ ಕೂದಲು
ಲೆಂತ್ ನೋಡಿ, ಲೆಂತ್ ಮರಿದ.
ಅಣ್ಣ. ಅಲ್ಲೂ ನಾಲ್ಕಲ್ಲಕ್ಕೆ ಬಿದ್ದೈತಿ ಈಗ
ಈಗ ನಾಲ್ಕಲ್ಲಾಗ ಬಿದ್ದಿದ್ದಂತೆ ನೋಡಿ. ಇದು ಮರಿ ಒಳ್ಳೆ ಲೆಂತ್ ಐತೆ ಮರಿ ನೋಡಿ ಅಣ್ಣ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಮಾಡ್ಕೊಡ್ತೀನಿ.
ನೋಡಿ, ಕಾಲ್ ಮಾಡಿ ಅಣ್ಣ. ನಿಮ್ಮೂರು?
ಆ ನಮ್ಮೂರು ದೊಡ್ಡ ಹುಡುಗೊಬ್ಳು ಕಿರುವಲ್ ಸಂತೆ ಮಾಡೋದ್ರಿಂದ ಒಂದೇ ಒಂದು ಕಿಲೋಮೀಟರ್.
ದೊಡ್ಡ ಒಂದೇ ಒಂದು ಕಿಲೋಮೀಟರ್ ಅಂತೆ ಸಂತೆಮಾಳದಿಂದ.
ಫೋನ್ ಹಾಕಿದ್ರೆ ಸಾಕು ಅಣ್ಣ, ಇಲ್ಲಿ ಬಂದು
ಫೋನ್ ಹಾಕೋರೆ ಸಾಕಂತೆ, ಅವ್ರು ಇರೋ ಜಾಗಕ್ಕೆ ಬಂದು ನಿಮ್ಮನ್ನ ಪಿಕಪ್ ಮಾಡ್ತಾರೆ. ಅವ್ರದ್ದು ಇಲ್ಲಿ ಒಂದೊಂದು ಪ್ಯೂರ್ ಮರಿ ಐತೆ, ಏನು ಲುಕ್ ಆಗಿ ನಿಂತೈತೆ ನೋಡಿ. ಆಹಾ, ಯಾವ್ದೋ ಹಸಿನ ಮುಂದೆಗೆ ಒಳ್ಳೆ ಲುಕ್ ಮರಿ ಇದು. ಅಣ್ಣ, ಇದು ಇದಕ್ಕೆ ಏನು ಬೆಲೆ ಹೇಳ್ತಾ ಇದ್ರಿ?
ಫುಲ್ ವೈಟ್ ಫೇಸ್ ಅಣ್ಣ. ಅಣ್ಣ ಇದಕ್ಕೆ ಹದಿನೆಂಟುವರೆ ಹೇಳ್ತಾನೆ
ಇದಕ್ಕೆ ಹದಿನೆಂಟುವರೆ ಸಾವಿರ ಹೇಳ್ತಾವ್ರೆ ನೋಡಿ.
ಅಣ್ಣ. ಬೇರೆ ಹತ್ರ ಇದ್ರೆ ಇದು ಇಪ್ಪತ್ತೈದು ಸಾವಿರ ಹೇಳ್ತಾರೆ, ಹದಿನೆಂಟುವರೆ ರೀಸನಬಲ್ ಪ್ರೈಸ್.
ನೋಡಿ, ಬೇರೆಯವ್ರಾದ್ರೆ ಇಪ್ಪತ್ತೈದು ಸಾವಿರ ಹೇಳ್ತವ್ರೆ, ಇವರು ಹದಿನೆಂಟು ಸಾವಿರ ಹೇಳ್ತಾ ಇದಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine seven four double zero double nine five four five.
Nine seven four double zero double nine five four five. ನೋಡಿ, ನಿಮಗೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಬಂದರೆ. ಒಳ್ಳೆ ಮರಿ ಸಿಗ್ತವೆ ಇವ್ರ ಹತ್ರ.
ಅಣ್ಣ ಈಗ ಐದು ತಿಂಗಳು ಮರಿ ಅಣ್ಣ.
ಐದು ತಿಂಗಳು ಮರಿ ಅಂತೆ. ನೋಡಿ, ಅದ್ರ ಲೆಂತ ಒಳ್ಳೆ ಸೂಪರ್ ಆಗೈತೆ. ಅಣ್ಣ, ಕಾಲ್ ಮಾಡಿ. ಕಾಲ್ ಮಾಡಿದ್ರೆ ಮನೆ ಹತ್ರ ಬಂದು ಪಿಕ, ದೂರ ಆದ್ರೆ ಬಂದು.
ಎನಿ ಟೈಮ್ ಸಿಗ್ತಾವಣ್ಣ. ಒಂದು ವಾರ ಮುಂಚೆ ಹೇಳಿದ್ರೆ ಎಷ್ಟು ಬೇಕಾದ್ರೆ ಕೊಡುವ.
ಹಾಂ, ಬಂಡೂರು ಕ್ರಾಸು ಟಗರ ಐತೆ ನೋಡಿ, ಎಷ್ಟು ದೊಡ್ಡವು. ಅವ್ರ ಜೊತೆ ಮಾತಾಡ್ದೆ ಬನ್ನಿ, ಯಾವ ಊರವ್ರು ಅಂತ ಕೇಳ್ಬಿಟ್ಟದೆ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ ಟಗರಿಗೆ?
ನಲವತ್ತೆರಡು ಅಲ್ಲ.
ನಲ್ವತ್ತೆರಡು ಸಾವಿರ ಹೇಳ್ತವ್ರೆ ಇವು ಒಂದು ಜೊತೆಗೆ. ಅಣ್ಣ, ನಿಮ್ಮ ಹೆಸರು?
ಲಿಖಿತ್.
ಲಿಖಿತು. ಅಣ್ಣ, ಯಾವ ಊರವರು?
ವರ್ಕೊಡು.
ವರ್ಕೋಡು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಇಲ್ಲ.
ಮೊಬೈಲ್ ನಂಬರ್ ಇಲ್ವಾ? ಇವ್ರದ್ದು ಮೊಬೈಲ್ ನಂಬರ್ ಇಲ್ವಂತೆ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗವೆ ಮರಿಗಳು ನೋಡಿ. ಮತ್ತೆ ಬಂಡೂರು ಕ್ರಾಸ್ ಮರಿಯವೆ, ಬನ್ನಿ ಅವ್ರನ್ನ ಕೇಳಮ್ಮ. ಅಣ್ಣ, ಜೊತೆಗೆ ಏನು ಹೇಳ್ತಿದ್ದೀರಿ?
ಅಣ್ಣ ಹದಿನೆಂಟುವರೆ ಅಣ್ಣ.
ಹದಿನೆಂಟುವರೆ ಸಾವಿರ ಹೇಳ್ತವ್ರೆ ಜೊತೆಗೆ ಇವು ಕ್ರಾಸ್ ಮರಿಗೆ. ಅಣ್ಣ, ಯಾವ ಊರವರು?
ವರ್ಕೊಡು.
ವರ್ಕೋಡು. ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಿ ಅಣ್ಣ.
ನಿಮ್ಮ ಹೆಸರು?
ಸತೀಶ್ ಕುಮಾರ್.
ಸತೀಶ್ ಅಂತೆ. ಹದಿನೆಂಟುವರೆ ಸಾವಿರ ಹೇಳ್ತಾರೆ ಜೊತೆಗೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂದು
ಎಂಬತ್ತೊಂದು
ಎಂಬತ್ತು ಮೂವತ್ತೊಂದು ಇಪ್ಪತ್ತೊಂದು ಹದಿನೈದು.
ಎಂಬತ್ತು ಮೂವತ್ತೊಂದು ಇಪ್ಪತ್ತೊಂದು ಹದಿನೈದು. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಕಾಲ್ ಮಾಡಿ, ನಿಮ್ಗೆ ಸಾಕುವಂಥವ್ರಿಗೆ ಒಳ್ಳೆ ಮರಿ ಇವು. ಬಂಡೂರು ಕುರಿಗಳವೆ, ಮಾತಾಡ್ದ ಬನ್ನಿ ಅವ್ರ ಜೊತೆ. ಅಣ್ಣ, ಯಾವ ಊರವರು?
ಇದೇ ಅವ್ರ ಕಿರ್ಗೋಲು.
ಕಿರ್ಗಾವಲು. ನಿಮ್ಮ ಹತ್ರ ತೆನೆ ಕುರಿ, ಬಂಡೂರು ಕುರಿ ಸಿಗ್ತಾವಲ್ವಾ?
ತೆನೆ ಕುರಿ, ಬಂಡೂರ್ದು ಪ್ಯೂರ್ ಕರ್ಗ್ ಮರಿ, ಕುರಿ, ಟಗರು ಎಲ್ಲ ಸಿಗ್ತದೆ.
ಹಾಂ, ಕುರಿ, ಟಗರು, ಮರಿ ಕುರಿ, ತೆನೆ ಕುರಿ ಎಲ್ಲ ಸಿಗ್ತಾವಂತ ಇವ್ರ ಹೆಸರು.
ಮರಿ ಕುರಿ, ತೆನೆ ಕುರಿ ಎಲ್ಲ ಸಿಗ್ತದೆ.
ನಿಮ್ಮ ಹೆಸರೇನಣ್ಣ?
ಮಹಾದೇವು.
ಮಾದೇವು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಹೇಳ್ಬೋಣ. ತೊಂಬತ್ನಾಲ್ಕು ಎಂಬತ್ತೆರಡು ಎಂಬತ್ನಾಲ್ಕು ಅರವತ್ತೆಂಟು ಸೊನ್ನೆ ಎಂಟು.
ತೊಂಬತ್ನಾಲ್ಕು ಎಂಬತ್ತೆರಡು ಎಂಬತ್ನಾಲ್ಕು ಅರವತ್ತೆಂಟು ಸೊನ್ನೆ ಎಂಟು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಮಾಡಿದ್ರೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ.
ಅವಿಲೇಜಲ್ಲಿ ಮಾಡ್ಕೊಡ್ತೀವಿ.
ನೋಡಿ, ಫಾರಂ ಬೇಕಾದ್ರೂ ಐತೆ, ಒಳ್ಳೆ ಕ್ರಾಸ್ ಮರಿಗಳು, ಪ್ಯೂರ್ ಮರಿಗಳೆಲ್ಲ ಸಿಗ್ತವೆ ಇವ್ರ ಹತ್ರ. ಮರಿ ಕುರಿ, ತೆನೆ ಜೊತೆ ಕರಿ ತಲೆ ಮರಿಗಳವೆ, ಏನ್ ಸಖತ್ತಾಗವೆ ಅಂದ್ರೆ ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಈ ಮರಿಗಳು ಯಾವುವು?
ಇವು ಅಣ್ಣ ನಾಟಿ ಕ್ರಾಸು.
ನಾಟಿ ಕ್ರಾಸ್ ಮರಿಗಳಂತೆ, ಏನ್ ಸಖತ್ತಾಗವೆ ನೋಡಿ. ಅಣ್ಣ, ಇವ್ ಜೊತೆಗೆ ಏನಂತ ಹೇಳ್ತೀರಿ?
ಅಣ್ಣ ಇಪ್ಪತ್ತೊಂದು ಸಾವಿರ ವ್ಯಾಪಾರ.
ಇಪ್ಪತ್ತೊಂದು ಸಾವಿರ ವ್ಯಾಪಾರ ಹೇಳ್ತಾವ್ರಿ ಇವರು. ನೋಡಿ ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಬಂದ್ರೆ?
ಅಣ್ಣ ಹದಿನಾರು ಹದಿನೇಳು ಬಂದರೆ ಬಿಡ್ತೀವಿ.
ಹದಿನೇಳು ಸಾವಿರ ಬಂದ್ರೆ ಬಿಡ್ತೀರಿ. ಅಣ್ಣ, ನಿಮ್ಮ ಹೆಸರು?
ಹನುಮಂತು ಅಂತ.
ಹನುಮಂತು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight nine seven one five four five one eight three.
Eight nine seven one five four five one eight three. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಮರಿ ಚೆನ್ನಾಗವೆ ನೋಡಿ. ಟಗರು ಒಳ್ಳೆ ಡಿಫ್ರೆಂಟಾಗಿ ಒಳ್ಳೆ ಸಖತ್ತಾಗೈತೆ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಯಾವ ಊರವರು?
ಸರ್ ಇಲ್ಲ ಕಿರ್ಗಾಲ್ ಸರ್.
ಕಿರ್ಗಾವ್ಲು. ಅಣ್ಣ, ಯಾವ್ದಿದ್ದು ಟಗರು?
ಸರ್ ಇದು ನಾಟಿ ಕ್ರಾಸಲ್ಲಿ ಕ್ರಾಸು
ಇದು ನಾಟಿ ಕ್ರಾಸ್ ಅಂತೆ. ಅಣ್ಣ, ಏನ್ ಬೆಲೆ ಹೇಳ್ತಾ ಇದೀರಿ ಅದಕ್ಕೆ?
ಸರ್. ಇಪ್ಪತ್ತೆಂಟು ಹೇಳ್ತಾ ಇದ್ದೀನಿ
ಇಪ್ಪತ್ತೆಂಟು ಸಾವಿರ ಹೇಳ್ತಾವ್ರೆ ಈ ಟಗರಿಗೆ. ನೋಡ್ಕೊಳ್ಳಿ.
ಸರ್. ನೋಡ್ಕೊಳ್ಳಿ ಸರ್, ಸೈಡ್ಗೆ ಹೋಗ್ಬರಮ್ಮ.
ನೋಡಿ, ಒಳ್ಳೆ ಸಖತ್ತಾಗದೆ ಮಾತ್ರ ಟಗರು ಮಾತ್ರ. ಅಲ್ಲಲ್ಲಲ್ಲಲ್ಲ. ಅಣ್ಣ, ನಿಮ್ಮ ಹೆಸರು?
ಸರ್ ಮಂಜು ಅಂತ.
ಮಂಜು. ನಿಮ್ಮ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಸೈಡ್ ಹೋಗಿ sir. Sir nine double zero eight nine eight double zero four three sir.
Nine double zero eight nine eight double zero four three. ನೋಡಿ ನೋಡಿ
ಹಾಂ ಇಲ್ಲ ನೋಡ್ಕೊಳ್ಳಿ ಸರ್.
ನೋಡ್ಕೊಳ್ಳಿ.
ನೋಡಿ ಒಳ್ಳೆ ಸಖತ್ತಾಗ ಆಡುತ್ತೆ ನೋಡಿ ಟಗರು. ಹಾ ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾಂ, ಹೆಚ್ಚು ಕಮ್ಮಿ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಅಣ್ಣ.
ಹೌದು,
ನಿಮ್ಮ ಇವು ಯಾವಾಗಲೂ ಮರಿ ಸಿಗ್ತಾವಾ ಇಲ್ಲ? ಅದೇ
ಎನಿ ಟೈಮ್ ಚಿ ಬಂಡೂರು ಮರಿತವಿಂದ, ಕ್ರಾಸ್ ಮರಿತವಿಂದ, ಪ್ರತಿಯೊಂದು ಆಲಿ ಒಂದು ಎನಿ ಒನ್ ಸಿಗುತ್ತೆ ಸರ್.
ಎನಿ ಒಂದ್ ಸಿಕ್ಕುತ್ತಂತೆ ಮರಿ. ನೋಡಿ ಏನ್ ಆಕ್ಟಿವ್ ಐತೆ ಮರಿ. ನೋಡಿ ಕಾಲ್ ಮಾಡಿ ಅವ್ರಿಗೆ ನಂಬರ್ ಹಾಕಿರ್ತೀನಿ. ಜೊತೆ ವಾತಾವೆ ನೋಡಿ ಏನ್ ಚೆನ್ನಾಗವೆ, ಮಾತಾಡ್ದ ಬನ್ನಿ. ಅಣ್ಣ ಅಣ್ಣ ಏನ್ ಹೇಳ್ತಿದ್ದಿ ವಾತಕ್ಕೆ?
ಯಾವತ್ಕ ಮೂವತ್ನಾಲ್ಕು ಹೇಳಿದ್ವಿ.
ಅವಾಗ ಜೊತೆಗೆ ಮೂವತ್ನಾಲ್ಕು ಸಾವಿರ ಹೇಳ್ತವ್ರೆ ಜೊತೆ ವಾತಕ್ಕೆ. ಬನ್ನಿ ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯ ಬಂದ್ರೆ?
ಹಾಂ, ರೈಟು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ ನಂಬರ್ ಇಲ್ಲ.
ಮೊಬೈಲ್ ನಂಬರ್ ಇಲ್ವಂತೆ ಪಾಪ, ಏನು ಮಾಡೋಕ್ಕಾಗೋದಿಲ್ಲ, ಮೊಬೈಲ್ ನಂಬರ್ ಇಲ್ವಂತೆ. ಒಂದು ಆಡು ಒಂದ್ ಹೆಣ್ಣು ಒಂದ್ ಗಂಡು ಮರಿ ಐತೆ. ಆಡೊಳೆ ಸಖತ್ತಾಗೈತೆ, ಮರಿಗಳು ಸಖತ್ತಾಗೈತೆ ನೋಡಿ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಆಡು ಮರಿಗಳಿಗೆ ಏನ್ ಹೇಳ್ತಿದ್ರಿ?
ಫೈನಲ್ ವ್ಯಾಪಾರ ಹದಿನಾರುವರೆ.
ಫೈನಲ್ ವ್ಯಾಪಾರ ಹದಿನಾರುವರೆ ಅಂತೆ. ಎರಡು ಮರಿ ಒಂದ್ ಆಡು, ಒಂದ್ ಹೆಣ್ಣು ಒಂದ್ ಗಂಡು, ಮರಿ ಒಳ್ಳೆ ಸಖತ್ತಾಗವೆ. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಅಲ್ಲ, ಫೈನಲ್.
ಫೈನಲ್.
ಹಾಂ, ಪ್ರದೀಪ್ ಅಂತ.
ಅಣ್ಣ ನಿಮ್ಮ ಹೆಸರು? ಪ್ರದೀಪು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight nine seven one nine four nine six five nine.
Eight nine seven one nine four nine six five nine. ಅಣ್ಣ ಯಾವಾಗಲೂ ನಿಮ್ಮ ಹತ್ರ ಮರಿ ಸಿಗ್ತವಾ?
ಹಾಂ, ಸಿಗುತ್ತೆ.
ತೆನೆ ಆಡು, ಮರಿ ಆಡುಗಳು ಎಲ್ಲ ಸಿಗ್ತಾವಂತೆ ನೋಡಿ.
ಬರೀ ಎಲ್ಲ ಸಿಗುತ್ತೆ.
ಇವು ಮಾತ್ರ ಉಳ್ದವೆ, ಒಂದು ಏಳೆಂಟು ಜೊತೆ ತಂದು ಮರಿ ಒಳ್ಳೆ ಚೆನ್ನಾಗವೆ ನೋಡಿ. ಬೇಕು ಅನ್ನೋರು ಕಾಲ್ ಮಾಡಿ ಫಾರಮ್ಗೆ ಹೋಯ್ತವೆ ನೋಡಿ. ಇಲ್ಲೊಂದು ವಾತ ಅದೆ ನೋಡಿ, ಏನ್ ಚೆನ್ನಾಗದೆ, ಸುಮಾರು ದೊಡ್ಡ ವಾತ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಏನ್ ಬೆಲೆ ಹೇಳ್ತಾ ಇದ್ರಿ?
ಅಣ್ಣ ಹದಿನೇಳುವರೆ ಹೇಳಿದ
ಹದಿನೇಳುವರೆ ಸಾವಿರ ಹೇಳ್ತವ್ರೆ ಈ ಮರಿಗೆ. ಅಣ್ಣ ಇದೊಂದೇ ಮರಿನೋ ನಿಮ್ಮ ಹತ್ರ? ಯಾವಾಗ್ಲೂ ಬೇರೆ ಬೇರೆ ಮರಿಗಳು ಸಿಗ್ತಾವ?
ಅಣ್ಣ ಸಿಗ್ತಾವಣ್ಣ, ಸಾಕಂಬರಿಯಿಂದ ಹಿಡಿದು ಕುಯ್ಯೋ ಕುಯ್ಯೋ
ಕುಯ್ಯ ಮರಿಗಳಿಂದ ಸಾಕ ಮರಿಗಳಂತೆಲ್ಲ ಸಿಕ್ಕವಂತೆ ಇವ್ರ ಹತ್ರ, ಸಾಕುವಂತ ಮರಿಗಳು.
ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಅಣ್ಣ ಉಮೇಶ್ ಅಂತ ಅಣ್ಣ.
ಉಮೇಶು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight nine five one two seven two four one zero.
Eight nine five one two seven two four one zero. ಇದು ಆಡು ಮರಿಗೆ ಏನು ಹೇಳ್ತಾ ಇದ್ರಿ ಅಣ್ಣ?
ಅಣ್ಣ ಹದಿನಾಲ್ಕುವರೆ ಹೇಳಿದ್ನು
ಹದಿನಾಲ್ಕುವರೆ ಸಾವಿರ ಹೇಳ್ತವ್ರೆ ಅಣ್ಣ. ಮರಿ ಯಾವ?
ಅಣ್ಣ. ಎರಡು ಗಂಡು ಮರಿಗಳು
ಎರಡು ಗಂಡು ಮರಿ ಅಂತೆ. ಇದೊಂದು ಆಡು ಎರಡು ಮರಿಗೆ ಎಷ್ಟಣ್ಣ?
ಹದಿನಾಲ್ಕುವರೆ
ಹದಿನಾಲ್ಕುವರೆ ಸಾವಿರ ಹೇಳ್ತವ್ರೆ ಅಣ್ಣ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಅಣ್ಣ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಹಾಂ ಸರಿ ಅಣ್ಣ. ಮತ್ತೆ ಆಡು ಆಡು ಮರಿಯವೇ, ಒಂದು ಹೆಣ್ಣು ಒಂದು ಗಂಡಂತೆ. ಆಡೊಳ್ಳೆ ಫುಲ್ ಲೈಟ್ ಆಗೈತೆ, ಫಾರಮ್ಗಾಯ್ತದ ಇದು ಆಡು. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಏನು ಬೆಲೆ ಹೇಳ್ತಾ ಇದೀರಿ?
ಇಪ್ಪತ್ತೆರಡು ಸಾವಿರ ಹೇಳ್ತೀನಿ, ಇಪ್ಪತ್ತೆರಡು ಹೇಳ್ತಿದ್ದೀನಿ.
ಆ ಇಪ್ಪತ್ತೆರಡು ಸಾವಿರ ಹೇಳ್ತವ್ರೆ ಎರಡು ಮರಿ ಒಂದು ಆಡಿಗೆ. ಅಣ್ಣ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಯಾವ ಊರವ್ರು ಅಣ್ಣ?
ಯಾಚನಹಳ್ಳಿ.
ಯಾಚನಹಳ್ಳಿ. ನಿಮ್ಮ ಹೆಸರು?
ಯಾಚನಹಳ್ಳಿ. ತಮ್ಮಯ್ಯ ಅಂತ.
ತಮ್ಮಯ್ಯ ಅಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಮೊಬೈಲ್ ನಂಬರು ಒಂಬತ್ತು ಒಂಬತ್ತು ಒಂದು ಆರು ಏಳು ಎಂಟು ಆರು ಆರು ಮೂರು ಮೂರು.
ಹಾಂ, ಒಂಬತ್ತು ಒಂಬತ್ತು ಒಂದು ಆರು ಏಳು ಎಂಟು ಆರು ಆರು ಮೂರು ಮೂರು ಅಂತೆ ನೋಡಿ. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಯಾಚನಹಳ್ಳಿ ಯಾಚನಹಳ್ಳಿಯವರಂತೆ. ಒಂದ್ ಜೊತೆ ಆಡ್ ಮರಿ ಒಂದು ಆಡೈತೆ, ಎರಡು ಹೆಣ್ಣು ಮರಿ ಅಂತೆ. ಬನ್ನಿ ಮಾತಾಡ್ಸೋದು ಅವ್ರನ್ನ. ಅಣ್ಣ ಯಾವ ಊರವರು?
ಅಣ್ಣ, ನಾವು ಮಾಗನೂರು.
ಮಾಗ್ನೂರು. ಅಣ್ಣ ಮರಿಗೆ ಏನು ಬೆಲೆ ಹೇಳ್ತದೆ ಆಡು ಮರಿಗೆ?
ಆಡು ಮರಿ ಹನ್ನೆರಡು ಹೇಳ್ತಾನೆ ಅಣ್ಣ.
ಹನ್ನೆರಡುವರೆ ಸಾವಿರ ಹೇಳ್ತಾರೆ ಎರಡು ಎರಡು ಮರಿ ಒಂದು ಆಡಿಗೆ. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ನಿಮ್ಮ ಹೆಸರು?
ನಿಮ್ಮ ಹೆಸ್ರು ಪ್ರಕಾಶ್ ಅಂತ ಅಣ್ಣ.
ಪ್ರಕಾಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Double nine double zero eight eight zero three four five eight ಅಣ್ಣ.
Double nine double zero eight zero three four five eight. ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತಾವ?
ಹೌದಣ್ಣ, ಸಿಗ್ತಾವಣ್ಣ.
ಒಳ್ಳೊಳ್ಳೆ ಆಡು ಮರಿ ಮರಿಗಳು ಸಾಕುವಂಥ ಮರಿಗಳೆಲ್ಲ ನೋಡಿ.
ಒಳ್ಳೆ ಮರಿ ಮರಿ ಸಿಗ್ತಾವಣ್ಣ.
ಇವ್ರ ಹತ್ರ ಯಾವಾಗಲೂ ಸಾಕುವಂಥ ಮರಿಗಳು ಸಿಕ್ಕವಂತೆ. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ನೋಡಿ, ಇಲ್ಲಿ ಸಾಕುವಂಥ ವಾತಗಳವೆ, ಏನ್ ಚೆನ್ನಾಗ ನೋಡಿ. ನೋಡು, ಮಾತಾದ ಮಗ, ಏನ್ ಹೇಳ್ತಿದ್ಯಾ ಜೊತೆಗೆ ಮರಿಗೆ, ವಾತ್ ಮರಿಗೆ?
ಇಪ್ಪತ್ತೆರಡು ಸಾವಿರ ಹೇಳ್ತಾವನೆ ಅಣ್ಣ.
ನೋಡಪ್ಪ, ಇಪ್ಪತ್ತೆರಡು ಸಾವಿರ ಹೇಳ್ತವನೆ ಜೊತೆ ಮರಿಗೆ. ಯಾವ ಊರಪ್ಪ?
ಹೊಸ್ಕೊಪ್ಲು ಅಣ್ಣ.
ಹೊಸ್ಕೊಪ್ಲು. ನಿನ್ನ ಹೆಸರು?
ಶಿವಕುಮಾರ್ ನಾಯಕ.
ಶಿವಕುಮಾರ್ ನಾಯಕ್. ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತಾವ?
ಸಿಗ್ತವೆ ಅಣ್ಣ.
ನೋಡಿ, ಯಾವಾಗಲೂ ಮರಿ ಸಿಗ್ತಾವಂತೆ. ನಿನ್ನ ಮೊಬೈಲ್ ನಂಬರ್ ಹೇಳಪ್ಪ.
ನಮ್ಮ mobile number nine zero one nine
Nine nine zero one nine four three zero three six eight.
four three zero three six eight.
ನೋಡಿ, ಕಾಲ್ ಮಾಡಿ, ಯಾವಾಗಲೂ ಮರಿ ಸಿಗ್ತಾವಂತೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲಪ್ಪ?
ಹಾಂ, ಮಾಡ್ಕೊಡ್ತೀವಿ.
ಹಾಂ, ಸರಿ ಕಣಪ್ಪ.